ನಮಸ್ಕಾರ ಎಲ್ರಿಗೂ. ನಾನೀಗ ಶಿವಮೊಗ್ಗದಲ್ಲಿದ್ದೀನಿ. ಇದು ನಮ್ಮ ತುಂಗಾ ನದಿ ನೋಡಿ, ಇದು ನಮ್ಮ ತುಂಗಾ ನದಿ. ಇದರ ದುಸ್ಥಿತಿ ನೋಡಿ. ಇಲ್ಲಿ ನೋಡಿ, ಈ ಗಲೀಜು ನೀರು ಇಲ್ಲಿ ಸೇರ್ಕೋತಾ ಇದೆ. ಇದೇ ನೀರು ಹರಿಹರಕ್ಕೆ ಹೋಗುತ್ತೆ, ಹೊಸಪೇಟೆಗೆ ಹೋಗುತ್ತೆ, ಜೊತೆಗೆ ಮಂತ್ರಾಲಯ. ಆ ನೀರೇನು ನಾವು ಅಲ್ಲಿ ಬಳಸ್ತೀವಿ, ಇದೇ ನೀರು ನಾವು ಅಲ್ಲಿ ಬಳಸ್ತಿರೋದು. ಇದು ತುಂಬಾ ದುಸ್ಥಿತಿ, ಇದು ದುರಂತ. ಇದು ಇದು ನಾನು ನಮ್ಮ ಸ್ಥಳೀಯರಲ್ಲಿ ನಾನು ವಿಚಾರಿಸಿದೆ, ಈ ಒಂದು ಯೋಜನೆಗೆ ಎಷ್ಟು ಖರ್ಚಾಯಿತು ಅಂತ. ಸುಮಾರು ನೂರ ಮೂರು ಕೋಟಿ ಈ ಒಂದು ಯೋಜನೆಗೆ ಅಧಿಕಾರಿಗಳು, ನಮ್ಮ ಪ್ರತಿನಿಧಿಗಳು ಖರ್ಚು ಮಾಡಿದ್ದಾರೆ. ಇಲ್ಲಿ ನೋಡಿ, ಈ ಒಂದು ಗೋಡೆ, ಇಲ್ಲಿ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಗೋಡೆ, ಇದು ನೂರ ಮೂರು ಕೋಟಿ ವೆಚ್ಚದಲ್ಲಿ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಸ್ಥಳೀಯರೆಲ್ಲ ನಾವು ನಾನು ಕೇಳಿದಾಗ ಅವ್ರು ಹೇಳಿದ್ರು, ಈ ಇಷ್ಟು ಉದ್ದ ಗೋಡೆ ಮಾಡೋದ್ರ ಬದಲು ಮೆಟ್ಲುಗಳನ್ನ ಮಾಡಿದಿದ್ರೆ ಎಲ್ಲರೂ ಅದನ್ನ ಜನ ಬಂದು ಇಲ್ಲಿ ಕೂತ್ಕೊಂಡು, ಮಕ್ಕಳು ಬಂದು ಕೂತ್ಕೊಂಡು ನದಿಯನ್ನ ನೋಡಿ ಸಂತೋಷ ಪಟ್ಟಿರೋರು. ಆದ್ರೆ ಇಷ್ಟು ಉದ್ದ ಈ ಒಂದು ಗೋಡೆ ಇರೋದ್ರಿಂದ ಇದು ಭಯಾನಕವಾಗಿದೆ. ಅಲ್ಲಿಂದ ಬೀಳಬಹುದು, ಬೀಳೋ ಸಾಧ್ಯತೆ ಇದೆ, ಸಾಧ್ಯತೆ ಇದೆ, ಒಂದು ತುಂಬಾ ಅಪಾಯ ಇದೆ. ಅದರ ಜೊತೆಗೆ ಇಲ್ಲಿ ಇಷ್ಟೇ ಮೆಟ್ಲುಗಳು ಇರೋದ್ರಿಂದ ಇಲ್ಲಿ ಯಾರು ಬಂದು ಕೂತ್ಕೊಳ್ಳೋ ತರದ್ದು ಇಲ್ಲ. ಇಲ್ಲಿ ವ್ಯವಸ್ಥೆ ಕೂಡ ಅಷ್ಟು ಚೆನ್ನಾಗಿಲ್ಲ, ಸ್ವಚ್ಛವಾಗಿಲ್ಲ. ಆ ಜೊತೆಗೆ ನೂರ ಮೂರು ಕೋಟಿ ಈ ಒಂದು ಗೋಡೆಗೆ ಖರ್ಚಾಗಿದ್ದು ಅದು ಸಮಂಜಸನ, ಅದು ಸರಿನಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಇಲ್ಲಿ ನೋಡಿ, ಇದು ಎಷ್ಟು ಅಸ್ವಚ್ಛವಾಗಿದೆ. ಇದು ನದಿ, ನದಿ ಇದು ಇದು ಸ್ವಚ್ಛವಾಗಿದ್ರೆ ಇಲ್ಲಿ ಮಳೆ ನೀರು ಸೇರ್ಕೊಳ್ಳುತ್ತೆ, ಅದನ್ನ ನಾವು ಬಳಸ್ಕೋಬಹುದು. ಆದ್ರೆ ಈ ತರ ಒಂದು ಇದ್ದಾಗ ಆವಾಗಲೇ ಏನಾಗುತ್ತೆ, ನೀರು ಆ ನದಿಯಲ್ಲಿ, ಅಂದ್ರೆ ಮಳೆ ನೀರು ನದಿಯಲ್ಲಿ ಸೇರ್ಕೊಳ್ಳೋದಕ್ಕಾಗಲ್ಲ. ಆ ನೀರು ಇಡೀ ಊರು ಹರಡುತ್ತೆ, ಹತ್ತಾರು ಸಮಸ್ಯೆಗಳು ಹುಟ್ಕೊಳ್ತವೆ. ಹಾಗಾಗಿ ಇದು ಸ್ವಚ್ಛ ಆಗ್ಲೇಬೇಕು. ಜೊತೆಗೆ ಇದು ಇದು ನೋಡಿ, ಈ ನದಿ, ಈ ಈ ಕೆಟ್ಟ ನೀರೇನಿದೆ ಇದೇನು ಸೇರ್ಕೊಳ್ತಾ ಇದೆ, ಇದು ನಿಲ್ಲೇಬೇಕು. ಇದಕ್ಕೆ ದಯವಿಟ್ಟು ನಾನು ನಮ್ಮ ಸ್ಥಳೀಯರಲ್ಲಿ, ನಮ್ಮ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಈ ನಿಟ್ಟಲ್ಲಿ ನಾವೆಲ್ಲರೂ ಸೇರಿ ಪ್ರಯತ್ನ ಪಡೋಣ. ಈ ನಿಟ್ಟಲ್ಲಿ ನಾವೆಲ್ಲರೂ ಸೇರಿ ಚಿಂತನೆ ಮಾಡೋಣ. ಆದಷ್ಟು ಬೇಗ ಈ ಒಂದು ಸಮಸ್ಯೆನ ನಾವು ಬಗೆಹರಿಯೋಣ. ಇದು ನಮ್ಮ ನದಿ ಅಂತಂದ್ರೆ ನಾವು ಇದನ್ನ ಪೂಜಿಸ್ತೀವಿ. ಕೇವಲ ಪೂಜಿಸೋದು ಅಂತಂದ್ರೆ ಬರೀ ಹೆಸರಲ್ಲಿ ಹೇಳೋದಲ್ಲ, ಅಥವಾ ಮಾತಲ್ಲಿ ಅದನ್ನ ನಾವು ನಾವು ಹೇಳಿದ್ರೆ ಸಾಲದು, ಕಾರ್ಯರೂಪದಲ್ಲಿ ನಾವು ಅದನ್ನ ತರಬೇಕು. ನಮ್ಮ ತಾಯಿ ತುಂಗೆ, ನಾವು ಎಲ್ಲರೂ ಸೇರಿ ಆಕೆಯನ್ನ ನಿಜ ರೂಪದಲ್ಲಿ, ನಿಜ ಜೀವನದಲ್ಲಿ ನಾವು ನಾವು ಪೂಜಿಸೋಣ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದಗಳು.